ಪರಿಹಾರ ಕೊಡ್ತಾ ಇದ್ದೀವಿ. ಎಲ್ಲೆಲ್ಲಿ ಸ್ಲಮ್ ಅಂತ ಹೇಳಿ ಡಿಕ್ಲೇರ್ ಆಗ್ಯಾವು, ಅಲ್ಲೇನು ಮನೆ ಬಿದ್ದಾವಲ್ಲ ಅವ್ರಿಗೆ ನಾವು ಪರ್ಮನೆಂಟ್ ಆಗಿ ಮನೆ ಕಟ್ಟಿಕೊಡುವಂಥದ್ದು ಮಾಡ್ತೀವಿ. ಯಾಕಂದ್ರೆ 1 ಲಕ್ಷ ರೂಪಾಯಿ ತುಂಬಿದ್ರೆ ಅವ್ರಿಗೊಂದು ಮನೆಗೆ ಮಾಡ್ಲಿಕ್ಕೆ ಬರ್ತದೆ. ಅಂಥವು ಎಷ್ಟು ಮನೆ ಅದಾವ ನಾವು ಸರ್ವೆ ಮಾಡಿ, ಈಗಾಗಲೇ ನಮ್ಮ ಆಯುಕ್ತರು ಸರ್ವೆ ಮಾಡ್ಯಾರ. ಸ್ಲಮ್ ಮತ್ತು ಡಿಕ್ಲರೇಷನ್ ಏನಾಗ್ಯಾವ ಅಲ್ಲಿ ಸ್ಲಮ್ ಇಲಾಖೆಯಿಂದ, ಕರ್ನಾಟಕ ಸ್ಲಮ್ ಬೋರ್ಡಿಂದ ಮನೆ ಕಟ್ಟಿಕೊಡ್ತೀವಿ.
ಸರ್, ಈಗ ನಿನ್ನೆ ನೀವು ಇವತ್ತು ಬಂದು ನೀವು ಮುಖಾಂತರ
ಹೌದೌದು, ಪಾಪ MB ಪಾಟೀಲ್ರು ಬಂದರು, ವೇಗವಾಗಿ ಬಂದರು, ನೋಡಿದ್ರು, ಅಮೇರಿಕಕ್ಕೆ ಹೋಗ್ಬಿಟ್ರು. ನಿಮ್ಗೆ ಅಟ್ಟೆ ಬೇಕಾಯ್ತು ಮಾಧ್ಯಮದವ್ರಿಗೆ.
ಇಲ್ಲ, ನೀವು ಬರ್ಲಿಲ್ಲ, ಬರ್ಬೇಕಿತ್ತು.
MB ಪಾಟೀಲ್ ಧಾವಿಸಿ ಬಂದಿದ್ರಿಂದ ನೀರೆಲ್ಲ ಕಡೆಕಾಗಿ ಹೋಯ್ತು, ಜನ ಸಂತೋಷ ಪಟ್ಟರು, ಅವ್ರು ಅಮೇರಿಕಕ್ಕೆ ಹೋದರು. ಇದೇ ಕೇಳಬೇಕಾಗಿತ್ತಿಲ್ಲ.
ಯತ್ನಾಳ್ ಅವರು ಬರ್ಬೇಕಿತ್ತು, ಅವ್ರು ಬಂದಿಲ್ಲ.
ಯತ್ನಾಳರ
ಸಡನ್ ಆಗಿ ಅವ್ರು ಹೋಗಾಗಿತ್ತು ಅವ್ರು.
ಅವರು
ನೋಡ್ರಿ, ನಂದು ಸುಪ್ರೀಂ ಕೋರ್ಟ್ದದು ಕೆಲ ನಡೆದಾವು. ಈಗ ನಮ್ಮ ಎಲ್ಲ ಕಾರ್ಪೊರೇಟರ್ ಅದಾರ, ಸಮರ್ಥರು ಅದಾರ, ಎಲ್ಲ ಕಾರ್ಪೊರೇಟರ್ಗಳು ಫೀಲ್ಡ್ನಾಗ ಇಳಿದು ಕೆಲಸ ಮಾಡ್ಲಕತ್ತಾರ. ನಾವು ಒಬ್ಬನೇ MLA ಮಾಡಬೇಕಾಗಿಲ್ಲ, ನಮ್ಮ ಕಾರ್ಪೊರೇಟ್ರು 17 ಮಂದಿ ಹಂಗೆ ಅದಾರ. ಅದಕ್ಕೇನು ವರಿ ಮಾಡೋದಿಲ್ಲ. MB ಪಾಟೀಲ್ರೇನು ಗಾಬರಿ ಆಗೋದು ಬೇಡ. ಒಂದು ದಿವ್ಸ ಬಂದಾರ ಈಗ ಅಮೇರಿಕಕ್ಕೆ ಹೋಗ್ಯಾರ, ದೊಡ್ಡದು ತಿಕೋಟ ಬಬಲೇಶ್ವರನಾಗ ಮಳೆ ಆದ್ರೆ ಬಂದ್ಬಿಡ್ತಾರೆ ಅಮೇರಿಕ ಬಿಟ್ಟು. ಹಂಗೆಲ್ಲ ಸುಮ್ಮ ಡೈಲಾಗ್ ಹೊಡಿಲಕ್ಕೆ ಬರ್ತದೆ. ನನಗೂ ಡೈಲಾಗ್ ಭಾಳ ಬರ್ತವೆ MB ಪಾಟೀಲ್ರು ಹೊಡಿಲಕ್ಕ. ಸುಮ್ಮ ಅವ್ರ ಕ್ಷೇತ್ರ ಅವ್ರು ಆರಾಮ ಇರಲಿ. ಇಲ್ಲಿ ಆ ಮುಸ್ರಿಪ್ಪನ್ ತೊಗೊಂಡು ಅಡ್ಡಾಡೋದು ಏನು ದೊಡ್ಡ ಇಲ್ಲೇನೋ ಪಾಕಿಸ್ತಾನ ಏನು ಆಗೋದಿಲ್ಲ ಬಿಜಾಪುರ.
ಸರ್, ಇದು ಈ ಮಳೆ ಅವಾಂತರಕ್ಕೆ ರಾಜ್ಯ ಕಾಲುವೆ ಒತ್ತುವರಿ ಮತ್ತು ಈ ಗುಂಟಾ ಪ್ಲಾಟ್ಗಳೇ ಕಾರಣ ಅಂತ ಹೇಳಿದ್ರೆ ಇವನ್ನೆಲ್ಲ ತೆರವುಗೊಳಿಸಾಕ ನಾವೆಲ್ಲ ಯಾರ.
ಅಲ್ಲ, ಈ ಗುಂಟಾ ಪ್ಲಾಟ್ಗಳೇ ಮೇನ್
ನಾವು ನಮ್ಮ ಆಯುಕ್ತರಿಗೆ ಜಿಲ್ಲಾಧಿಕಾರಿಗಳು ಹೇಳಿವಿ, ನಿರ್ದಾಕ್ಷಿಣ್ಯವಾಗಿ ಅಷ್ಟೇ ರಾಜಕೀಯ ಪುಡಾರಿ ಇರಲಿ, ಮುಖಂಡ ಇರಲಿ, ಯಾವನೇ ಇದ್ರೂ ನಿರ್ದಾಕ್ಷಿಣ್ಯವಾಗಿ ರಾಜಕಾಲುವೆ ಖುಲ್ಲಾ ಮಾಡ್ರಿ.
ಸರ್, ಈ ಕಡೆ ಕ್ಯಾಮ್ರಾ.
ಅಲ್ಲಿರುವಂಥವ್ರು ಯೋಗ್ಯರು. ಕೆಲವೊಂದು ಮಂದಿ ಏನಾಗ್ಯಾರ, ಭಾಳ ಶ್ರೀಮಂತರು ಅಲ್ಲಿ ಹೊಕ್ಕಾರ, ಚಲೋ ಮನೆ ಕಟ್ಟ್ಯಾರ ಒಂದು ಕಡೆ. ನೀವು ಅವ್ರ ಮನೆ ಒಳಗೆ ಹೋಗಿ ನೋಡಿದ್ರೆ ಕಲರ್ TV ಅದಾವು, ಅವರು ಮೋಟ್ರ್ ಸೈಕಲ್ ಕಾರುಗಳು ಇಟ್ಟಾರ. ಆದ್ರೆ ಅಲ್ಲೇ ಇರ್ತಾರೆ ಕೊಟ್ಟಿಗೋಣಿ ಮ್ಯಾಗೆ. ಚಲೋ ಮನೆ ಏನು ಕಟ್ಟ್ಯಾರಲ್ಲ ಅಲ್ಲಿ ಬಾಡಿಗೆ ಕೊಟ್ಟಾರ. ಇಂಥವ್ರು ಭಾಳ ಮಂದಿ ಅದಾರ ಬಿಜಾಪುರ್ನಾಗ. ಈಗ DC office ಮುಂದೆ ಏನಿತ್ತಲ್ಲ, ಇಂಥ ಅಂಥವ್ರು ಇದ್ರು. ಹಿಂದನೇ ನಮ್ಮ ಆಯುಕ್ತರು, ನಮ್ಮ ಹಿಂದಿನ ಜಿಲ್ಲಾಧಿಕಾರಿಗಳು IS ಪಾಟೀಲ್ರ ಕಾಲದಾಗ ಅಂಥವು ಎಲ್ಲ ಮನೆ ಕೆಡಿ ತೆಗೆದ್ರೆ ಅಲ್ಲೆಲ್ಲ ಒಳಗೆ ನೀವು ಹೋದ್ರೆ ಅವ್ರ AC ಗೀಸಿ ಹಚ್ಕೊಂಡಿದ್ರು. ಅವ್ರು ಬಡವ್ರು ಇರ್ತೀರ, ನಿಜವಾದ ಯಾರು ಬಡವ್ರು ಅದಾರ ಅವ್ರಿಗೆ ಪರ್ಯಾಯ ವ್ಯವಸ್ಥೆ ನಾವು ಮಾಡ್ತೀವಿ. ಈಗಾಗಲೇ ನಮ್ಮ ಆಯುಕ್ತರು, ಜಿಲ್ಲಾಧಿಕಾರಿಗಳು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ನನ್ನ ಜೋಡ ಮಾತಾಡ್ಯಾರ, MB ಪಾಟೀಲ್ರು. ನಾ ಹೇಳಿದ್ದೀನಿ, ನಾವು ಎಲ್ಲ ರೀತಿ ಸಹಕಾರ ಕೊಡ್ತೀವಿ. ವಿಜಯಪುರ ನಗರದ ಇಂಥ ಅನಾಹುತಗಳಿಗೆ ಕಾರಣ ಏನಂದ್ರೆ ರಾಜಕಾಲುವೆಗಳು ಬಂದ್ ಮಾಡಿಕೊಂಡು ದೊಡ್ಡ ದೊಡ್ಡವರು ಮನೆ ಕಟ್ಕೊಂಡಾರ, ದೊಡ್ಡ ದೊಡ್ಡ ಅಂಗಡಿ ಹಾಕೊಂಡು ಕೂತಾರ. ಅದಕ್ಕೆ ಅದನ್ನು ನಿರ್ದಾಕ್ಷಿಣ್ಯವಾಗಿ ನಮ್ಮ ಮಹಾನಗರ ಪಾಲಿಕೆಯವರು ಕ್ರಮ ತಗೋತಾರೆ.
ಸರ್, ಈ ಕೋಟೆಗೋಡೆ ಮೇಲೆ ಮಾಜಿ ಕಾರ್ಪೊರೇಟರ್ಗಳು, ಹಾಲಿ ಕಾರ್ಪೊರೇಟರ್ ಇವ್ರ ಮನೆಗಳಿದಾವ.
ಏನೋ ಅದನ್ನು ವರಿ ಮಾಡುವಂಥದ್ದು ಅವಶ್ಯ ಇಲ್ಲ.
ಏನ್ ಮಾಜಿ ಕಾರ್ಪೊರೇಟ್ರು, ಹಾಲಿ ಕಾರ್ಪೊರೇಟ್ರು, ಮುಂದಿನ ಜನ್ಮದಾಗ MLA ಆಗೋರು, ಈ ಜನ್ಮದಾಗಂತೂ MLA ಆಗೋದಿಲ್ಲ. ಇನ್ನು ನೆಕ್ಸ್ಟ್ ಏನಾದರೂ ಮನುಷ್ಯರಾಗಿ ತಪ್ಪಿ ಹುಟ್ಟಿದ್ರೆ MLA ಆಗ್ಬೇಕನ್ನೋರು ಅವರೆಲ್ಲರೂ ಅದಾರ. ಅವ್ರನ್ನೆಲ್ಲರಿಗೂ ಈಗಾಗಲೇ MB ಪಾಟೀಲ್ರು ಹೇಳ್ಯಾರ. ನಾ ಹೇಳೀನಿ MB ಪಾಟೀಲ್ರಿಗೆ ಸಂಪೂರ್ಣ ಸಹಕಾರ ನಾ ಬಿಜಾಪುರ ನಗರ ಶಾಸಕನಾಗ ನಾನು ಕೊಡ್ತೀನಿ. ಎಷ್ಟು ಒತ್ತುವರಿ ತೆಗಿತೀವಿ, ಎಷ್ಟು ಇಂಥ ರಾಜಕಾರಣಿಗಳದಾರ, ಮಾಜಿ ಅವ್ರನ್ನೆಲ್ಲ ಕಿತ್ತು ಹೊಡಿತೀವಿ. ನಿಜವಾದಂಥ ಬಡವರು ಯಾರದಾರ ಅವರಿಗೆ ನಾವು ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಆಗಲಿ, ಸ್ಲಮ್ ಬೋರ್ಡ್ನಿಂದಾಗಲಿ ಮನೆ ಕಟ್ಕೊಡ್ತೀವಿ.
ಸರ್, ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋದಲ್ಲ ಅಂತ ಹೇಳಿ.
ಸರಿ, ಸಿದ್ದರಾಮಯ್ಯ ವಿರುದ್ಧ FIR ದಾಖಲಾದ್ರೂ ಕೂಡ ಇದು ಆಮೇಲೆ ರಾಜೀನಾಮೆ ಕೊಡು ಅಂದ್ರೆ ಯಡಿಯೂರಪ್ಪ ಅವ್ರು ಕೊಟ್ಟಿದ್ರೆ ಕುಮಾರಸ್ವಾಮಿ ಅವ್ರು ಕೊಡ್ಬೇಕಿತ್ತು, ಅವರೇ ಕೊಟ್ಟಿಲ್ಲ.
ಸ್ವಾಮಿದು ಮತ್ತು ಯಡಿಯೂರಪ್ಪರ ಉದಾಹರಣೆ ಕೇಳ್ತಾ ಇದ್ದಾರೆ, ನಾವ್ ಯಾಕೆ ಕೊಡ್ಬೇಕು?
ಈಗೇನು ಪಾಪ ಯಡಿಯೂರಪ್ಪ ಅವರು ಎದ್ರಾಗ ಅದಾರ ಅವರು, ಅವರೆಲ್ಲ ಮನ್ಯಾಗ ಕೂತಾರ.
ಅಲ್ಲ, 11ರಾಗ ಅರೆಸ್ಟ್ ಆದ್ರು ಕೂಡ, 2011ರಲ್ಲಿ ಅರೆಸ್ಟ್ ಆದ್ರು, 19ರಲ್ಲಿ ಮತ್ತೆ CM ಆದ್ರು. ಕುಮಾರಸ್ವಾಮಿದು ವಿಚಾರಣೆ ನಡೆದ್ರು ಕೂಡ ರಾಜೀನಾಮೆ ಕೊಡ್ತಾ ಇಲ್ಲ.
ನಿನ್ನೆ ಲೋಕಾಯುಕ್ತ ವಿಚಾರಣೆ ಎದುರಿಸ್ಯಾರ ಮತ್ತು ಅವ್ರು ರಾಜೀನಾಮೆ ಕೊಟ್ಟಾರ
ಯಾಕೆ ಕೊಡ್ತಾ ಇಲ್ಲ? ಕಾನೂನು ನನ್ನ ಪರವಾಗಿದೆ ಅಂತ ಅವ್ರ ವಾದ.
ನೀವು ಅದನ್ನು ಪ್ರಶ್ನೆ ಕುಮಾರಸ್ವಾಮಿ ಅವ್ರು ಕೇಳ್ರಿ, ಯಡಿಯೂರಪ್ಪನವ್ರ ಹದ್ಯಾಗ ಸಿಗ್ಲಿಕ್ಕಂದ್ರೆ ಅವ್ರ ಮನೆಗೆ ಹೋಗಿ ಕೇಳ್ರಿ. ನಾ ಯಾಕೆ ಹೇಳಿ ಅವ್ರಿಬ್ಬರ ಬಗ್ಗೆ ಕೆಲಸ ಇಲ್ಲ ನನಗೆ.
ಅಲ್ಲ ಸರ್, ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಿಲ್ಲ, ಇದಕ್ಕೆ
ಅಲ್ಲ ಅಲ್ಲ ಸರ್, ಸರ್
ನಾ ನಿನ್ನೆ ಹೇಳೀನಿ ಬೈಲಹೊಂಗಲದಲ್ಲಿ, ಅವರು ಗೌರವಯುತವಾಗಿ ರಾಜೀನಾಮೆ ಕೊಡೋದು ಒಳ್ಳೆಯದು. ಒಂದು ಆದರ್ಶವನ್ನು ಅವ್ರು ಹಾಕ್ಬೇಕು. ಅವ್ರು ಕಳ್ರದಾರ, ಇವ್ರು ಕಳ್ರದಾರ, ಅವ್ರು ತಿಂದಾರ ಇವ್ರು ತಿಂದಾರ, ನಾ ತಿನ್ನೋ ತಿಂತಿಲ್ಲ ಅಂತ ಅನ್ನೋದು ಬೇಡ. ರಾಜಕಾರಣದಾಗ ನೀವು ಸ್ವಚ್ಛ ಆಗಿದ್ದು ಬಿಡ್ರಿ. ಅದ್ವಾನಿಯವ್ರ ಮೇಲೆ ಬರೇ ಒಂದು 50 ಲಕ್ಷದ್ದು ಬರೀ LKA ಅಂತ ಬರ್ದಿದ್ದ ಬೋಪರ್ ಹಗರಣದಾಗ. ಏನು ಬರ್ದಿದ್ರು ಒಂದು ಡೈರಿ ಒಳಗೆ, ಜೈನ್ ಡೈರಿ ಒಳಗೆ LKA ಅಂದಿದ್ದಕ್ಕೆ ಅವರು ರಾಜ್ಯಸಭಾಕ್ಕೆ ರಾಜೀನಾಮೆ ಕೊಟ್ಟು, ಎಲ್ಲಿವರೆಗೆ ಈ ಇದರಿಂದ ಮುಕ್ತ ಆಗೋದಿಲ್ಲ ಅಲ್ಲಿವರೆಗೆ ನಾನು ರಾಜ್ಯಸಭಾ ಲೋಕಸಭೆಗೆ ಪ್ರವೇಶ ಮಾಡೋದಿಲ್ಲ ಅಂತ ಹೇಳಿದ್ರು. ಅದು ಆದರ್ಶ. ಅದಕ್ಕೆ ನಾನು ಸಿದ್ದರಾಮಯ್ಯನವರು ಕರ್ನಾಟಕಕ್ಕೆ ಒಂದು ಹೊಸ ಒಂದು ತಮ್ಮದೇ ಆದಂಥ ಆದರ್ಶವನ್ನು ಹಾಕ್ಬೇಕಾದ್ರೆ ರಾಜೀನಾಮೆ ಕೊಡೋದು.
ಈಗ ಬಿಜೆಪಿ
ಇಲ್ಲಾಂದ್ರೆ ಎಲ್ಲರ ಹಂಗೆ ಹಾಕ್ತಾರೆ, ಅವರು ಯಡಿಯೂರಪ್ಪನಂಗೆ ಹಾಕ್ತಾರೆ.
ಸರ್ ಯಾಕೆ ಕೊಡ್ಬೇಕು ಅಂತಾರೆ ಸರ್, ಕೇಳಿಕೋದ್ರೆ ಯಾಕೆ ಕೊಡ್ಬೇಕು
ಹಾಂ, ಯಾಕೆ ಕೊಡ್ಬೇಕಂದ್ರೆ ಅದು ನೋಡ್ರಿ, ಯಾವುದೇ ತನಿಖೆ ಆಗಬೇಕಾದ್ರೆ ಅಲ್ಲಿ ಅವ್ರು ಮುಖ್ಯಮಂತ್ರಿ ಅದಾರ, ರಾಜ್ಯದ ಮುಖ್ಯಮಂತ್ರಿ ಅದಾರ. ಯಾವ ಅಧಿಕಾರಿಗಳು ಅವ್ರ ಮೇಲೆ ಸರಿಯಾಗಿ ನಿಪಕ್ಷಪಾತವಾಗಿ ಪಾರದರ್ಶಕವಾಗಿ ತನಿಖೆ ಮಾಡ್ಲಿಕ್ಕಾಗ್ತದೆ? ಅವ್ರನ್ನೇನಾರೇ ತನಿಖೆ ಮಾಡಿ ಪಾಪ ಅಧಿಕಾರಿಗಳು ಏನಾರೇ ಒಂದು ರಿಪೋರ್ಟ್ ಕೊಟ್ಟರೆ ಮರುದಿವಸ ಒಂದು ಎದ್ರಾಗ್ರೆ ಸಸ್ಪೆಂಡರ್ ಮಾಡ್ತಾರೆ ಅಥವಾ ಟ್ರಾನ್ಸ್ಫರ್ ಮಾಡ್ತಾರೆ.
ಅಲ್ಲ ಸರ್, ಸಿದ್ದರಾಮಯ್ಯ
ಅದಕ್ಕೆ ಅಧಿಕಾರಿಗಳಿಗೆ ಏನಾಗ್ತೈತಿ, ಒಂದು ರೀತಿ ಭಯದಲ್ಲಿರ್ತಾರೆ. ಮುಖ್ಯಮಂತ್ರಿ ಹುದ್ದೆ ಅವ್ರು ಹೊರಗೆ ಹೋದ್ರಂದ್ರೆ ನಿಪಕ್ಷಪಾತವಾಗಿ ಇವತ್ತು ತನಿಖೆ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ.
ಸರ್? ಸಚಿವ ಸಂಪುಟ ಸದಸ್ಯರು ಹೇಳ್ತಾರೆ ಸರ್, ಸಚಿವರುಗಳು ಹೇಳ್ತಾರೆ ಸರ್, ಕುಮಾರಸ್ವಾಮಿ ಅವರು ಉದಾಹರಣೆ ಕೊಡಾಕ್ತಾರೆ ಸರ್.
ಅಲ್ಲ ಸರ್, ಈಗ ಮೋದಿಯವ್ರ ಮೇಲೂ ಕೂಡ ಚುನಾವಣೆ ಬಾಂಡ್ ವಿಷಯದಲ್ಲಿ ಚುನಾವಣೆ ಬಾಂಡ್ ವಿಷಯ
ಚುನಾವಣೆ ಬಾಂಡ್ ಏನೈತಲ್ರಿ, ಎಲ್ಲ ರಾಜಕೀಯ ಪಕ್ಷದವ್ರು ತಗೊಂಡಾರ್ರಿ.
ಅಲ್ಲ, ಸಿದ್ದರಾಮಯ್ಯ ಅವರು ಹೇಳ್ತಾ ಇದಾರೆ ಮೊದ್ಲು ಮೋದಿ ಅವ್ರು ಕೊಡ್ಲಿ, ಸೀತಾರಾಮ್ ಅವ್ರು ಕೊಡ್ಲಿ.
ಚುನಾವಣೆ ಬಾಂಡ್ದಾಗ ಕಾಂಗ್ರೆಸ್ ತಗೊಂಡಾರ್, ಲಾಲು ತಗೊಂಡಾನ್, ಮುಲಾಯಂ ಸಿಂಗ್ ಯಾದವ್ನ ಮಗ ತಗೊಂಡಾನ್, BJP ತಗೊಂಡೈತ್, ಕಾಂಗ್ರೆಸ್ ತಗೊಂಡ.
ಸಿದ್ದರಾಮಯ್ಯ
ಹಂಗಾದ್ರೆ ರಾಹುಲ್ ಗಾಂಧಿ ರಾಜೀನಾಮೆ ಕೊಡ್ತಾನ ನೋಡ್ರಿ.
ಈಗ
ಅದು ಸುಪ್ರೀಂ ಕೋರ್ಟು ಕೊಟ್ಟಂತ ತೀರ್ಪು ಏನಂದ್ರೆ ಚುನಾವಣೆ ಬಾಂಡ್ ಯಾರು ತಗೋಬೇಡ್ರಪ್ಪ ಅಂತ ಹೇಳ್ಯಾರ. ಈಗ ಬಿಟ್ಟಾರ. ಈಗ BJPಗೆ 10 ಜನ ರೊಕ್ಕ ಕೊಟ್ಟಿದ್ರಿಂದ ಅವ್ರಿಗೆ ತಾಪಾಗೈತೆ ಅಷ್ಟೇ.
ಸರ್, ಈಗ ನಿನ್ನೆ ಕೋರ್ಟ್ ಹೇಳಿದೆ ನಿರ್ಮಲಾ ಸೀತಾರಾಮನ್ ವಿರುದ್ಧ FIR ದಾಖಲಿಸಿ.
FIR ದಾಖಲೆ.
ನೋಡ್ರಿ, ನ್ಯಾಯಾಲಯ ಏನು ಹೇಳ್ತೈತಿ, ಯಾರ ಮ್ಯಾಗ FIR ಮಾಡ್ಬೇಕತ್ತೈತಿ, ನ್ಯಾಯಾಲಯ ಆದೇಶವನ್ನು ಪಾಲಿಸ್ಬೇಕು ಎಲ್ಲರಿಗೂ. ಅದು ನನಗೂ ಅಷ್ಟೇ, ಪ್ರಧಾನಮಂತ್ರಿಗಳಿಗೂ ಅಷ್ಟೇ, ರಾಷ್ಟ್ರಪತಿಗಳು ಅಷ್ಟೇ. ನ್ಯಾಯಾಲಯ ನ್ಯಾಯಾಲಯನೇ, ಅದಕ್ಕೆ ನಾವು ಗೌರವ ಕೊಡಬೇಕು. FIR ಮಾಡ್ತಾರೆ, ನ್ಯಾಯಾಲಯಕ್ಕೆ ಹೋಗ್ತೀವಿ, ನ್ಯಾಯ ಬೇಡ್ತೀವಿ. ನನ್ನ ಮೇಲೇ ಶಿವಾನಂದ ಪಾಟೀಲ್ ಹಾಕಿದ್ದ ಮಾನಹಾನಿ 100 ಕೋಟಿ ರೂಪಾಯಿದ ಅವನಿಗೇನೋ ಮಾನ, ಅಷ್ಟು ಮಾನ ಐತತ್ತ ಒಂದು, ಅದಕ್ಕೆ ಹಾಕಿದ್ದ. ನೀನದು ಡಿಸ್ಮಿಸ್ ಆಗೈತಿ.
ಸರ್, ಈಗ ದಿನದಿಂದ ದಿನಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ನಿಮ್ಮಲ್ಲಿ ಕೇಳಿ ಬರ್ತಾ ಇದೆ.
ಹಾಂ
ಅವ್ರ ಬದಲಾವಣೆ ಆದ್ರೂ ಕೂಡ ನಾ ಲಿಂಗಾಯತ.
ನೋಡ್ರಿ, ನಿಮ್ಗೊಂದು ಮಾತು ಹೇಳ್ತೀನಿ. ಪಕ್ಷದ ಯಾವುದೇ ಆಂತರಿಕ ವಿಷಯವನ್ನು ನಮ್ಮದೇನೋ ಒಂದು ಗ್ರೂಪ್ ಇದೆ, ಅವರು ಉತ್ತರ ಕೊಡ್ತಾರೆ. ನೀವು ಕಾಂಗ್ರೆಸ್ಸಿಗೆ ಏನಾರು ಬೈದಿದ್ರೆ ಅಟ್ಟೆ ಕೇಳ್ರಿ, ನಾ ಹೇಳ್ತೀನಿ.
ಸರ್, ಈಗ ಮೊನ್ನೆ
MB ಪಾಟೀಲ್ರಿಗೆ ಬೈದಿದ್ರೆ ಕೇಳ್ರಿ, ಸಿದ್ದರಾಮಯ್ಯ ಬೈದಿದ್ರೆ ಕೇಳ್ರಿ, ಪ್ರಿಯಾಂಕಾ ಖರ್ಗೆ ಅವ್ರಿಗೆ ಬೈತೀನಿ.
ಸರ್ ಸರ್ ಈಶ್ವರಪ್ಪನವ್ರು
ವಿಜಯೇಂದ್ರ ಅವ್ರ ಗ್ರೇಟ್ ಲೀಡರ್ ಇರೋದ್ರಿಂದ ಸ್ವಲ್ಪ ದಿವಸ ಕಾಯಿರಿ, ಎಲ್ಲರೂ ಬರೋಬ್ಬರಿ ಆಗ್ತದೆ.
ಸರ್ ಈಶ್ವರಪ್ಪನವ್ರು ಮತ್ತೆ ಮರಳಿ ಬಿಜೆಪಿ ಬರಬೇಕು ಅನ್ನೋದು ನಿಟ್ಟಿನಲ್ಲಿ ಚರ್ಚೆ ಕೂಡ ಆಗ್ತಾ ಇದೆ, ಸಭೆ ಆಗ್ತಾ ಇದೆ.
ಅದು ನೋಡ್ರಿ, ಅದು ಹೈಕಮಾಂಡದ ನಿರ್ಣಯ.
ಅದ್ರ ನಿಟ್ಟಿನಲ್ಲಿ ಸಭೆ ಆಗ್ತಾ ಇದೆ ಅಂತ.
ಇಲ್ಲ ಇಲ್ಲ, ಎಲ್ಲ ಸುಳ್ಳದು. ನಾವು ಈಶ್ವರಪ್ಪನವರ ಪಕ್ಷಕ್ಕೆ ತರಬೇಕನ್ನುವಂಥದ್ರ ಬಗ್ಗೆ ನಾವು ಚರ್ಚೆ ಮಾಡಿಲ್ಲ. ರಾಜ್ಯದಲ್ಲಿ ಹಿಂದೂ ಸಮಾಜದ ಮೇಲೆ, ಅದು ಹಿಂದುಳಿದವರಿರಲಿ, ದಲಿತರಿರಲಿ, ಯಾವುದೇ ವರ್ಗದವರಿರಲಿ, ಯಾರಿಗೂ ಈ ಸರ್ಕಾರದಿಂದ ಹಿಂದೂ ಸಮಾಜ ರಕ್ಷಣೆ ಇಲ್ಲ. ಗಣಪತಿಯನ್ನ ಕಲ್ಲು ಒಗೆಯೋರು ಅವರೇ, ಪೆಟ್ರೋಲ್ ಬಾಂಬ್ ಒಗೆಯೋರು ಅವರೇ, ಆದರೆ ಅಕ್ಯೂಸ್ಡ್ ಆಗೋರು ಇದೇನು ಗಣಪತಿ ಉತ್ಸವ ಮಾಡೋರು. ಆ A1ನಿಂದ A32 ತನಕ ಹಿಂದೂಗಳ ಹೆಸರು ಅದಾವ, 33ರಿಂದ ಸಾಬ್ರ ಹೆಸರು ಅದಾವ. ಇವತ್ತು ಈ ರೀತಿ ಒಂದು ಸಾಬರ ಸಲುವಾಗಿನೇ ಸರ್ಕಾರ ಐತೆ ನಂಗೆ ವಾತಾವರಣ ಏನಿದೆ, ಅದಕ್ಕೆ ನಮಗೆ ಈಶ್ವರಪ್ಪನವರೊಬ್ಬ ಹಿಂದುಳಿದ ನಾಯಕರು, BJPಯಲ್ಲಿ ನಿಷ್ಠಾವಂತರಾಗಿ ಕೆಲಸ ಮಾಡಿದಂಥವ್ರು, ಅವ್ರು ಯಾವುದೇ ಗದ್ದಲ ಹರಾಮ್ಕೋರ್ ಕೆಲಸ ಮಾಡಿಲ್ಲ. ಪ್ರಧಾನಮಂತ್ರಿ ಫೋನ್ ಮಾಡಿ ಹೇಳಿದ್ರೆ ಶಿವಮೊಗ್ಗ ವಿಧಾನಸಭೆ ಬಿಟ್ಟು ಕೊಟ್ಟಂಥವ್ರು, ತಮ್ಮದೇ ಆದಂಥ ಮೌಲ್ಯ ಅದಾವು. ನಾವು ಹಿಂದುಳಿದ ನಾಯಕರು ನಾವು ಭೇಟಿಯಾಗಿದ್ದ ಕರೆ, ಅವ್ರ ಜೋಡ ಅವರ ಬಗ್ಗೆ ನಮ್ಮದು ಗೌರವ ಇದೆ. ಕಾಲದಲ್ಲಿ ಅವ್ರನ್ನೂ BJPಗೆ ಬರಲಿ ಅಂತ ನಾವೆಲ್ಲ ಬಯಸೋರಿದೀವಿ. ಆದರೆ ಅಂತಿಮವಾಗಿ ಏನು ಹೈಕಮಾಂಡ್ ನಿರ್ಣಯ ತಗೋ ಅದಕ್ಕೆ ನಾವು ಬದ್ಧಿರ್ತೀವಿ.
Sir, RCB sir, RCB ಬಗ್ಗೆ ಈಗ
Yes sir, thank you
ನೋ RCB ಒಂದೇ ನೋಡ್ರಿ, ರಾಯಣ್ಣ ಸಂಘ ಏನು
ಚೆನ್ನಮ್ಮ.
Chennamma.
Chennamma ಅದು ಎಲ್ಲ ಸುಳ್ಳದು. ನಾವೇನು RCB ತಂದಿಲ್ಲ. ಸಮಸ್ತ ಹಿಂದೂ ಸಮಾಜ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಿಡಿದು ಸಂಗೊಳ್ಳಿ ರಾಯಣ್ಣ ಹಿಡಿದು ಎಲ್ಲ ಜನಾಂಗದವರು, ಇವತ್ತು ಬಾಬು ಜಗಜೀವನ್ ರಾಮ್ ಹಿಡಿದು ಎಲ್ಲ ಜನಾಂಗದ ಅಭಿವೃದ್ಧಿ ಕುಂಠಿತ ಆಗಿದೆ ರಾಜ್ಯದಲ್ಲಿ. 14,000 ಕೋಟಿ ರೂಪಾಯಿ SCP TSP ಹಣ ಗ್ಯಾರಂಟಿಗೆ ಉಪಯೋಗ ಮಾಡ್ಯಾರ. 187 ಕೋಟಿ ರೂಪಾಯಿ ವಾಲ್ಮೀಕಿ ಇದರಲ್ಲಿ 82 ಕೋಟಿ ರೂಪಾಯಿ ತಿಂದು ಹಾಕ್ಯಾರ ಬಳ್ಳಾರಿ ಎಲೆಕ್ಷನ್ಗೆ. ಇದು ಇಡೀ ಇದು ಇದೆ. ಅದಕ್ಕೆ ನಾವು ಇವತ್ತು ದಲಿತರಿಗೆ ಅವ್ರಿಗೇನೋ ಮೀಸಲಾತಿಯಿಂದ ಸಿಗಬೇಕಾಗಿತ್ತು, ಆ ಹಣ ಬಂದಿಲ್ಲ.
Sir camera
ಅಲ್ಲಿದಿಂದ ವಾಲ್ಮೀಕಿಯಲ್ಲಿ ಪಾಪ ನಾ ಹೇಳಿದಲ್ಲ ವಿಧಾನಸಭೆ ಒಳಗೆ ಸುಮಾರು 11,000 ಕುಟುಂಬಕ್ಕೆ 1 ಲಕ್ಷ ರೂಪಾಯಿ ಕೊಟ್ರೆ ಆ ಕುಟುಂಬ ಕಾಯಿಪಲ್ಯ ಮಾರ್ಯಾರೆ, ಒಂದು ಆಟೋ ರಿಕ್ಷಾ ತೊಗೊಂಡರೆ ಒಂದು ಸ್ವಂತ ಜೀವನ ಮಾಡ್ಲಿಕ್ಕೆ ಆಗ್ತದೆ. ಅದನ್ನೆಲ್ಲ ರೊಕ್ಕ ಖರ್ಚು ಹಾಕಿ ಬಳ್ಳಾರಿ ಚುನಾವಣೆಗೆ ಹಾಕ್ಯಾರ ಅಂತೇಳಿ ದಾರು ಎಲ್ಲಿ ತೊಗೊಂಡ್ರು ಬಿಲ್ ಅದಾವು.
ಮತ್ತು ಇದ್ರ ವಿರುದ್ಧ ನೀವು ಪಾದಯಾತ್ರೆ ಕೂಡ ಮಾಡ್ತೀರಿ ಅಂತ ಹೇಳಿ ಹಳ್ಳಿಯಲ್ಲಿ ಇನ್ನೂ ಅನುಮತಿ.
ಪಾದಯಾತ್ರೆನ ಅನುಮತಿ ಕೊಟ್ಟಿಲ್ಲಲ್ರಿ. ನಾ ಅನುಮತಿ ನಾ ಕೇಳಕತ್ತೀವಿ, ಇನ್ನೂ ನಾವು ಕೇಳಕತ್ತೀವಿ, ಅದನ್ನ ಇನ್ನೂ ವ್ಯಾಪ್ತಿ ಹೆಚ್ಚು ಮಾಡ್ಬೇಕತ್ತಿದೆ. ನಾವು ಬಸವ ಕಲ್ಯಾಣದಿಂದ ಬೆಂಗಳೂರು ತನಕ ಮಾಡ್ಬೇಕತ್ತಿದೆ. ಅಂದ್ರೆ ಇಡೀ ಉತ್ತರ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಗೆ ಹೋಗಿ ನಾವು ಬೆಂಗಳೂರಿನಲ್ಲಿ ಒಂದು ದೊಡ್ಡ ರ್ಯಾಲಿ ಮಾಡ್ಬೇಕಂತ ನಮ್ದು ವಿಚಾರ ಇದೆ. ನಮ್ಮ ಹೈಕಮಾಂಡ್ ಅನುಮತಿ ಕೊಟ್ಟರೆ ನಿಶ್ಚಿತವಾಗಿ ಮಾಡ್ತೀವಿ. ನಾವು ಈಗಾದ್ರೂ ಮನವಿ ಮಾಡ್ಕೊಂಡಿವಿ ಮೊನ್ನೆ ನಮ್ಮ ಸಭೆಯಾದಲ್ಲಿ, ಇನ್ನೂ ಅದ್ರ ಬಗ್ಗೆ ಉತ್ತರ ಬಂದಿಲ್ಲ.
ಸರ್, ಈಗ ಈಶ್ವರಪ್ಪನವರು ಸಂಘ
ಜನರಿಗೆ ಅನ್ಯಾಯ ಏನಾಗಿದೆ ಅದಕ್ಕೆ ನಾವು ಬೆಂಬಲ ಇದೆ.
ಅವ್ರ ನೇತೃತ್ವ ವಹಿಸ್ಕೊತಾ ಇದ್ದಾರೆ.
ಈಶ್ವರಪ್ಪ ಅಲ್ಲಿ ಕಾಂಗ್ರೆಸ್ಸು, BJP, JDS ಯಾವ ಬರೋದಿಲ್ಲ. ನಮ್ಮ ಸಿದ್ದರಾಮಯ್ಯನವರು ಇದು ಮಾಡಿದಾರೆ ಅಹಿಂದ, ಅವಾಗನೂ ನಾವು ಹೋಗಿದ್ದೀವಲ್ಲ, ಯಾರ ಸಲುವಾಗಿ ನಮ್ಮ ಅಲ್ಲಿ ಹಿಂದುಳಿದವರು ದಲಿತರ ಸಲುವಾಗಿ ಹೋಗಿದ್ದೀವಿ. ಈಗನೂ ಸಿದ್ದರಾಮಯ್ಯನವ್ರ ನೇತೃತ್ವದಲ್ಲಿ ಹಿಂದುಳಿದ ದಲಿತ ಎಲ್ಲ ಜನಾಂಗದವ್ರಿಗೆ ನ್ಯಾಯ ಕೊಡುವಂಥ ಹೋರಾಟ ಮಾಡಿದ್ರೆ ನಾವು ಸಂಪೂರ್ಣವಾಗಿ ಬೆಂಬಲ ಕೊಡ್ತೀವಿ. ಪಕ್ಷಾತೀತವಾಗಿ, ಇದ್ರೊಳಗೇನು ಪಕ್ಷ ಇಲ್ಲ, ಏನಿಲ್ಲ.